Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ ಜಾಬ್ ರಿಲೇಟೆಡ್, ಯಾವ ಜಾಬು ಏನು ಎತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 2025ರಲ್ಲಿ ವಿವಿಧ ರೀತಿಯ ಹುದ್ದೆಗಳ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತಿ ಇರೋರು ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕ್ಬೋದು. ಇಲಾಖೆ ಹೆಸರು ಬಂದ್ಬಿಟ್ಟು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಹುದ್ದೆ ಹೆಸರು ಬಂದ್ಬಿಟ್ಟು ಪ್ರೊಬೇಷನರಿ ಹುದ್ದೆಗಳು. ಒಟ್ಟು ಹುದ್ದೆಗಳು 541 ಹುದ್ದೆಗಳು. ಅರ್ಜಿ ಸಲ್ಲಿಸುವುದೆಲ್ಲಪ್ಪ ಅಂದರೆ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಉದ್ಯೋಗ ಸ್ಥಳ ಬಂದುಬಿಟ್ಟು ಭಾರತಾದ್ಯಂತ ಇರುತ್ತದೆ. ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದೆ ಒಂದೊಂದು ಇದಕ್ಕೆ ಅಂತ. ಸಾಮಾನ್ಯ ಯುಆರ್ಗೆ ಬಂದುಬಿಟ್ಟು 203 ಪೋಸ್ಟ್ಗಳಿದೆ. ಒಬಿಸಿಗೆ ಬಂದುಬಿಟ್ಟು 135 ಪೋಸ್ಟ್ಗಳಿದೆ. ಎಸ್ಸಿಗೆ ಬಂದುಬಿಟ್ಟು 80 ಪೋಸ್ಟ್ಗಳಿವೆ. ಎಸ್ಟಿಗೆ ಬಂದುಬಿಟ್ಟು 70 ಪೋಸ್ಟ್ಗಳಿವೆ. ಇಡಬ್ಲ್ಯೂಎಸ್ಗೆ 50 ಪೋಸ್ಟ್ಗಳಿವೆ. ಶೈಕ್ಷಣಿಕ ಅರ್ಹತೆ ಬಂದುಬಿಟ್ಟು ಅಭ್ಯರ್ಥಿಗಳು ಸರ್ಕಾರಿ ಮಾನ್ಯತೆ ಪಡೆದಂತಹ ವಿಶ್ವವಿದ್ಯಾನಿಲಯದಿಂದ ಯಾವುದೇ ವಿಭಾಗದಲ್ಲಿ ಪದವಿಯನ್ನು ಪೂರೈಸಿರಬೇಕಾಗುತ್ತದೆ. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಅವರು ಪ್ರೌಢ ಶಿಕ್ಷಣವನ್ನು 30 ಸೆಪ್ಟೆಂಬರ್ 2025ರೊಳಗೆ ಪೂರ್ಣಗೊಳಿಸುವ ಷರತ್ತಿಗೆ ಒಳಪಟ್ಟಿರಬೇಕಾಗುತ್ತದೆ. ವಯೋಮಿತಿ ಎಷ್ಟಂತಂದರೆ 1-4-2025ರ ಪ್ರಕಾರ ಕನಿಷ್ಠ ವಯಸ್ಸು 21ರಿಂದ 30 ವರ್ಷ ಆಗಿರಬೇಕಾಗತ್ತೆ. ವಿನಾಯಿತಿ ಬಂದುಬಿಟ್ಟು ಒಬಿಸಿ ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ ಸಡಲಿಕೆ ಇದೆ. ಎಸ್ಸಿ, ಎಸ್ಟಿ ಅಭ್ಯರ್ಥಿಗಳಿಗೆ 5 ವರ್ಷ ಸಡಲಿಕೆ ಇದೆ. ವಿಕಲಚೇತನರ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ವರ್ಗಾನುಸಾರ 10ರಿಂದ 15 ವರ್ಷಗಳ ವಯೋಮಿತಿ ಸಡಲಿಕೆ ಇದೆ. ವೇತನ ಶ್ರೇಣಿ ಎಷ್ಟಂತಂದರೆ ಪ್ರಾರಂಭಿಕ ಮೂಲ ವೇತನ ಬಂದುಬಿಟ್ಟು ₹48,480. ನಾಲ್ಕು ಹೆಚ್ಚುವರಿ ಇನ್ಕಮ್ ಇಂಕ್ರಿಮೆಂಟು ಸಹ ಇರುತ್ತದೆ 4 ವರ್ಷಕ್ಕೊಂದ್ಸಲ. ಸಿಟಿಸಿ ವಾರ್ಷಿಕ ಸುಮಾರು 20.43 ಲಕ್ಷ ಮುಂಬೈಯಲ್ಲಿ. ಭತ್ಯೆಗಳು ಬಂದ್ಬಿಟ್ಟು HRA, DA, medical, PF, NPS, LIC ಮತ್ತು ಇತರೆ ಅನೇಕ ಸೌಲಭ್ಯಗಳು ಸಹ ಇದೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ, ಒಬಿಸಿ, ಇಡಬ್ಲ್ಯೂಎಸ್ಗೆ ₹750. ಎಸ್ಸಿ, ಎಸ್ಟಿ, ವಿಕಲಚೇತನರ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಪಾವತಿ ವಿಧಾನ ಬಂದ್ಬಿಟ್ಟು ಆನ್ಲೈನ್ ಮೂಲಕ ಅಥವಾ debit card, credit card, state banking, UPI ಮೂಲಕ ಸಲ್ಲಿಸಬಹುದು. ದಿನಾಂಕ ಬಂದ್ಬಿಟ್ಟು ಅಧಿಸೂಚನೆ ಬಿಡುಗಡೆ ಬಂದ್ಬಿಟ್ಟು 24 ಜೂನು. ಅರ್ಜಿ ಪ್ರಾರಂಭ ಬಂದ್ಬಿಟ್ಟು 24 ಜುಲೈ. ಅರ್ಜಿ ಕೊನೆಯ ದಿನಾಂಕ ಬಂದ್ಬಿಟ್ಟು 14 ಜುಲೈ, 14ನೇ ತಾರೀಕು. ಪ್ರಿಲಿಮ್ ಪರೀಕ್ಷೆ ಬಂದ್ಬಿಟ್ಟು ಜುಲೈ ಅಥವಾ ಆಗಸ್ಟಲ್ಲಿ. ಸಂದರ್ಶನ ಅಕ್ಟೋಬರಲ್ಲಿ, ಅಕ್ಟೋಬರ್ ಅಥವಾ ನವಂಬರಲ್ಲಿ ನಡೆಯುತ್ತೆ. ನಿಮಗೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ thank you for watching. Take care, bye bye.